ಸೊ ಈ ತರ ಜಾಗಗಳೆಲ್ಲ ನೋಡಿದಾಗ ಗಂಟ್ಲು ಕಿತ್ತೋಗೋ ಮಟ್ಟಕ್ಕೆ ಹೋಗ್ಬೇಕು ಅನ್ಸುತ್ತೆ, ಕರುನಾಡು ಅಂತ. ನೋಡಿ ಅರ್ಚೆ ಹೋಯ್ತು, ಗಂಟ್ಲೆ ಹೊಟ್ಟೋಯ್ತು, ಗಾಬರಿ ಆಗ್ಬಿಟ್ಟ ಕೂಗಿದ್ ನೋಡಿ. ಆ ಫೀಲಿಂಗು ಗುರು, ಇನ್ನೊಂದು ಫೀಲಿಂಗು ಏನು ಮಾಡೋಕ್ಕಾಗಲ್ಲ, ಕಿರ್ಚ್ಕೋಬೇಕು ಅನ್ಸುತ್ತೆ. ಪುಣ್ಯ ಪುಣ್ಯ ಭೂಮಿಯಲ್ಲಿ ಇದೀವಿ ಅಂತ ನಮ್ಮದೇ ಪ್ರಪಂಚ ಪ್ರಪಂಚ ನೋಡುಗರು.
ನಾಡು ಕರುನಾಡು ಸದಾ ನಮ್ಮದು.
ಸಕಲೇಶ್ಪುರ ತಾಲೂಕಲ್ಲಿ ಒಂದು ಗೊತ್ತಿಲ್ಲದ ಜಾಗದಲ್ಲಿ ಇದೀವಿ. ಈ ಜಾಗದಿಂದ ಒಂದಷ್ಟು ದೂರ ಆಫ್ ರೋಡ್ ಅಲ್ಲಿ ಹೋಯ್ತು ಅಂತಂದ್ರೆ ಒಂದು ಲಲಲಲಲ ಜಾಗ ಸಿಗುತ್ತಂತೆ. ಆ ಲಲಲಲಲ ಜಾಗಕ್ಕೆ ಹೋಗಕ್ಕೆ ಎಂಟ್ರಿ ರೋಡ್ ನೋಡಿ ಈ ರೀತಿ ಇದೆ. ನಮ್ ಕುಬೇರು ಟಾಟಾ ಕರುಣೆ ತೆಗಿತೀನಿ ಹೋಗ್ಬಿಡೋ ಬಾ ಆರ್ವಿ ಅಂತ ಅಂತವ್ರೆ. ನಾನೇ ಯಾವ್ದೇ ಕಾರಣಕ್ಕೂ ನಮ್ ಕಾಲ್ ಕೊಟ್ಟಿ ಕಾರ್ನ ತೆಗಿಯೋದ್ ಬೇಡ ಅನ್ಬಿಟ್ಟು ನಮ್ದಲ್ಲ ಕುಬೇರದು ಒಂದು ಬುಲೋರೋ ಫೋರ್ ಬೈ ಫೋರ್ ಗಾಡಿನ ತರ್ಸ್ಕೊಂಡು ನಾವು ನಾಲ್ಕು ಜನ ಮಹಾನ್ ಸ್ನೇಹಿತರುಗಳು ಲಲಲಲ ಜಾಗಕ್ಕೆ ಹೋಗ್ತಾ ಇದೀವಿ. ಇನ್ ಮುಂದೆ ಆಗೋದೆಲ್ಲ ಇತಿಹಾಸ. ನಮ್ಮ ಆಫ್ ರೋಡ್ ಅಡ್ವೆಂಚರ್ ಪ್ರಯಾಣ ಸ್ಟಾರ್ಟ್ ಆಯ್ತು. ಅಯ್ಯೋ ರಾಡು ಸರಿಯಾಗಿ ಹೊಡಿತೆ.
ಜಾಲಿ ಜಾಲಿ
ಜಾಲಿ ಜಾಲಿ
ಫುಲ್ಲು ಜಾಲಿ.
ರೆಕಾರ್ಡ್ ಆಗೈತೆ ಮಗನೇ, ರೆಕಾರ್ಡ್ ಆಗೈತೆ. ಅಯ್ಯಪ್ಪ, ಅಯ್ಯೋ ಅಯ್ಯೋ, ಇದು ಇದು ಗುರು ಭಯಂಕರ ಅಳ್ಳ,
ಕರು ಬಂದಿ
ಚಾನ್ಸೇ ಇಲ್ಲ. ಬರ್ರ ತಾರ್ ತಾರ್ಗೇನೆ ಎಕ್ಸ್ಟ್ರಾ ಟೈರ್ಗಳು ಬೇಕಿತ್ತು, ದೊಡ್ಡ ದೊಡ್ಡ ಟೈರ್ಗಳು, ರೆಗ್ಯುಲರ್ ಟೈರ್ ಆಗ್ತಿರ್ಲಿಲ್ಲ. ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ಇನಿ ಗವಿಪಟ್ಟ ಪೀಕ್ಗೆ ಮಾರುತಿ ಸುಜುಕಿ ಜಿಪ್ಸಿಲಿ ಹೋಗಿದ್ವಿ ಹಳೆ ಗಾಡಿಲಿ. ಸೊ ಅದೇ ಭಯಂಕರ ಅಡ್ವೆಂಚರ್ ಅಂತ ಅನ್ಕೊಂಡು ಇದು ಮಾತ್ರ ಇನ್ನೂ ಎಕ್ಸ್ಟ್ರೀಮ್ ಆಗೈತೆ ಮಾತ್ರ. ಈ ಟ್ರಿಪ್ಪಲ್ಲಿ ಸುಮಾರು ಏನೇನೋ ಹೊಸ ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು, ಅದು ಅಕ್ಕಪಕ್ಕದಲ್ಲೇ
ಹ್ಮ್
ನೋಡಿಲ್ದಿರೋದೆ
ಮೈಸೂರಿಂದ ಬೆಸ್ಟ್ ಒಂದು ಇನ್ನೂರು ಕಿಲೋಮೀಟ್ರಲ್ಲೇ.
ಹೌದು, ನಾವು ನೋಡಿಲ್ಲ ಇದು.
ನೋಡಲ್ಲ, ಯಾವ ಜಾಗನ ನೋಡಿಲ್ಲ.
ಅದೇ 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 ಮೈಸೂರಿಂದ ಜಸ್ಟ್ ಒಂದು ಇನ್ನೂರು ಕಿಲೋಮೀಟ್ರಲ್ಲೇ ಬೇಜಾನ್ ವಿಷಯಗಳನ್ನ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು.
ಇನ್ನೂರ ಇಲ್ಲ ನೂರೈವತ್ತು ಕಿಲೋಮೀಟರ್.
ಇನ್ನೂರು ಹಾಂ ನೂರೈವತ್ತು ಅಷ್ಟೇ ಅಷ್ಟೇ.
ನೂರೈವತ್ತು ಇನ್ನೂರ ನೂರ
ಎಲ್ಲ ಅನ್ಎಕ್ಸ್ಪ್ಲೋರ್ ಇದು, ನಿಮ್ಗೆ ಗೊತ್ತೇ ಇಲ್ಲ, ಸತ್ಯವಾಗ್ಲೂ ಹೇಳ್ತೀರಿ.
ನೂರೈವತ್ತು ಕಿಲೋಮೀಟ್ರ್.
ನೂರಲ್ಲಿ ಒಬ್ರಿಗೂ ಗೊತ್ತಿಲ್ಲ, ನೂರಲ್ಲಿ ಏನು ಸಾವಿರಕ್ಕೊಬ್ರಿಗೂ ಗೊತ್ತಿಲ್ಲ ಬಿಡಿ ಈ ಥರ ಜಾಗಗಳು.
ಎಡಕುಮಾರಿಗೆ ಎಷ್ಟೋ ಜನ ಹೋಗ್ತಾರೆ.
ಓ
ಕೇಳಿದ್ದೀನಿ, ಹೆಸರು ಕೇಳಿದ್ದೀನಿ.
ಬೆಂಗಳೂರಿಂದ ನನ್ನ ಫ್ರೆಂಡ್ಸ್ಗಳೇ ಫ್ರೆಂಡ್ಸ್ಗೆ ಹಾಂ
ಅದು ರೈಲ್ವೆ ಸ್ಟೇಷನ್ ಅಲ್ಲ, ರೈಲ್ ಅದಕ್ಕೆ ಹೋಗೋದು ಈ ಈ ಜಾಗದಲ್ಲಿ ನಿಂದ ಹೋಗಲ್ಲ.
ಹಾಂ ಅದೇ
ಈ ಜಾಗದಿಂದ ಎಡಕುಮಾರಿ ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು, ಈ ಜಾಗದಿಂದ ಯಾರು ಹೋಗಿರಲ್ಲ.
ಅದು ಬೇರೆ ರೂಟ್ ಆ ಕಡೆಯಿಂದ
ಸೊ ಒಂದು ಆ ಕಡೆ ಟ್ರೈನಲ್ಲೇ ಬಂದಿರ್ತಾರೆ.
ದೋಣಿಗಲ್ಲಿಂದ
ಆ ದೋಣಿ ಹಂಗೇನಾರ ಇಲ್ಲ ಅಂದ್ರೆ ಸಪ್ರೇಟ್ ರೂಟ್ ಅದಕ್ಕೆ ಬೇರೆ ಐತೆ. ಈ ಥರ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡಿರಲ್ಲ ಖಂಡಿತ. ಎಲ್ಲ ಅಡ್ವೆಂಚರ್. ಜಸ್ಟ್ ಮೈಸೂರಿಂದ ನೂರೈವತ್ತು ಕಿಲೋಮೀಟರ್ ಇವೆಲ್ಲ. ಹೆಂಗೈತೆ ನೋಡಿ ಜಾಗ, ಮನುಷ್ಯರ ಓಡಾಡೋರ ಅಂತ ಅನಿಸ್ಬೇಕು ನಿಮ್ಗೆ ಇವೆಲ್ಲ.
ತಾಳೆನ ಏನ್ ತಾಳೆ
ನಿಮಗೆ ಬೆನ್ಗೊಂದು ಸಪೋರ್ಟ್ ಕೊಡಬೇಕು. ಏನು ಗೊತ್ತುತ್ತೆ ಹಾಕೊಂಡದು, ಬೆನ್ ಮೂಳೆನೆ ಮುರಿದಾಗ್ತೈತೆ. ಅಯ್ಯಪ್ಪ, ಸಪೋರ್ಟ್ ಬೆನ್ಗೆ ಏನಾರು ಕೊಡ್ಬೇಕು. ಹಾಂ ಸರ್, ಕುಷನ್ ಕುಷನ್, ಹಾಂ ಕುಷನ್ ಕೊಡ್ಬೇಕು.
ಹ್ಞೂ, ಕೊಡ್ಬೇಕಾಗಿತ್ತು.
ಅದು ರಪ್ ರಪ್ ಅಂತ ಹೊಡಿತೈತೆ ಇಂದ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಓಹೋ
ಹೊಡಿತ
ಗರಿ ಗರಿ ಬರ್ತಾವಲ್ಲ ಆನೆಗೆ ಮದ ನಮ್ಗೆ ಈಸ್ಟ್ಲ್ಯಾಂಡ್ ಆಗೋದಲ್ವ, ಹಾಗೆ ಆನೆ
ಮತ್ತ ಅಯ್ಯಪ್ಪ. ಈ ಟೂ ವೀಲರ್ ಎಲ್ಲ ಎಲ್ಲಿ ಹೋಗಿ ತಗ್ಲಾಕೊಂಡ್ರಿ? ನಿಜವಾಗ್ಲೂ ಎಲ್ಲಿ ಹೋಗ್ತಾಯ್ತು ಬರೋ ಟೂ ವೀಲರ್ ಹೋದ್ರಲ್ಲ ಇವರು, ಏನು ಹುಡುಗಾಟದ ಮಾತಾ?
ಯಾರು ಹೋಗ್ಬೋದು ಏನದ ಟೂ ವೀಲರ್ಲು ಹೋಗ್ ಟೂ ವೀಲರ್ಲು ಏನು ಟೂ ವೀಲರ್ ಹೋಗಲ್ಲ ಅಂತೆಲ್ಲ.
ಹೋಗ್ಬೋದಾ?
ಹೋಗೋದು ಆರಾಮಾರು
ಅಯ್ಯಪ್ಪ, ಕಲ್ಲುಗಳು ಒಡೆದ್ಗಿಡ್ದು ಎಲ್ಲಾರ ಕೆಳಗೆ ಹಿಮಾಲಯ ಬರುತ್ತೆ.
ಉಂಟು, ಆರಾಮಾಗಿ ಹೋಯ್ತದೆ.
ಸೊ ಅವ್ರ ಗಾಡಿ ಎಲ್ಲ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ, ಕೆಳಗಡೆ ಒಡೆದ್ಗಿಡ್ದು ಬಿಟ್ರೆ.
ಅದೆಲ್ಲ ಹೊಡೆದಿರ್ತದೆ.
ಹಾಂ ಅದೇ ಅದೇ ಅದಕ್ಕೆ. ಸಪ್ಪ ದೇವ್ರೆ.
ನಿಂದೊಂದು ಊಟಿ ಆಯ್ತಲ್ಲ ತರಲೇ ಅಲ್ಲ,
ಹಾವು ನೋಡಲ್ಲ, ಹಾವು ಅಲ್ಲ ಅಲ್ಲೋ ಐತೆ ನೋಡ, ಹೋಯ್ತು
ಹೋಯ್ತು ನೋಡಿ ಒಳಗಡೆ.
ದೊಡ್ಡದು ಆ ದೊಡ್ಡದೈತಲ್ಲ ಅಲ್ಲ, ಈ ಕಡೆ ಚಿಕ್ಕದು
ಹಾವು ಎಲ್ಲ ಹೆಬ್ಬಾವ.
ಹಾಂ, ದೊಡ್ಡದು ಎರಡು ಎರಡು
ಹೋಯ್ತು. ಹ್ಞೂ ದೊಡ್ಡದು ಹೋಯ್ತೈತೆ.
ಚಿಕ್ಕದು ಆಯ್ತಾ? ದೊಡ್ಡದು ಅಲ್ಲಿ ಹೋಯ್ತಲ್ಲ. ಹಾ ನೋಡ್ದ ನೋಡ್ದ,
ಇಲ್ಲ ಐತೆ, ಇಲ್ಲೇ ಐತೆ, ಇಲ್ಲಿ ಒಳಗೈತೆ. ಇಲ್ಲ ಐತೆ ನೋಡ ಬಡತದೆ ಇಲ್ಲಿ ಮಣಿಗೆ ಹಗ್ಗತ್ತಾರ ಇಲ್ಲಿ.
ಹೋಗಿ ಹೋಗಿ, ಓ ಹೋಗಿ ಹೋಗಿ ಹೋಗಿ.
ಹಾ
ಕೇರೆ ಅವ ನೋಡ್ದೆ ನೋಡ್ದೆ, ಹೋಯ್ತು ಹೋಯ್ತು, ನೋಡ್ದು ಬಿಡಿ.
ವಿಡಿಯೋದಲ್ಲಿ ತೋರ್ತಾ ಏ
ಇವ್ರಿಗೆ ಭಯಪ್ಪ. ಅವು ನೋಡಿ ಮೇಲ್ ಹೊಟ್ಟೋಯ್ತು ಕಣ, ಅಲ್ಲಿ ಅಲ್ಲಿ ಮೇಲ್ ಹೊಟ್ಟೋಯ್ತು ಕಣ.
ಇಲ್ಲಿ ಮೇಲೆ ಐತೆ.
ಹಾಂ ಹೋಗ ನೋಡ್ದೆ ನೋಡ್ದೆ. ಎಷ್ಟು ದೊಡ್ಡ ಅವು ಗೊತ್ತಾ?
ಎರಡು ಚಿಕ್ಕದೊಂದಿತ್ತು, ಚಿಕ್ಕ ಸೈಡ್ ಈ ಕಡೆ ಸೈಡ್ ಇತ್ತು, ಹಳ್ಳಕ್ಕೆ ಹೋಯ್ತಲ್ಲ.
ಚಿಕ್ಕದೊಂದಿತ್ತ? ಚಿಕ್ಕದ್ ನೋಡಲಿಲ್ಲ ನಾ, ದೊಡ್ಡದು ನೋಡ್ದೆ. ದೊಡ್ಡದು ಪೂರ್ತಿ ನೋಡಿದೆ. ಅದು ಎಷ್ಟು ದೊಡ್ಡದೈತೆ ಗೊತ್ತಾಗೋದು, ಹೆಬ್ಬಾವ್ ರೇಂಜಲ್ಲಿ ಐತೆ.
ಹಾ ಯಾರ್ಯಾವೆಲ್ಲ ಹಂಗೆ ಉದ್ದದೆ.
ಅಷ್ಟಪ್ಪ ಹೋಗುತ್ತಾಗ ನಾ ಹೆಬ್ಬಾವು ಅನ್ಕೊಂಡೆ ನೋಡಿ, ಅಷ್ಟಪ್ಪ ಐತೆ.
ಕೈ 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 ತಗೊಂಡು
ಆಫ್ ರೋಡು ಎಕ್ಸ್ಟ್ರೀಮ್ ಆಗೈತೆ ಮಾತ್ರ, ಮಜವಾಗೈತೆ. ಕಾಡು ಕಾಡು ಕಾನನದ ಆಫ್ ರೋಡು. ಜರಿ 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 ಜರಿ. ಲಲ ಜಾಗ ನೋಡಕ್ಕೆ ಆಫ್ ರೋಡ್ ಎಲ್ಲ ಮುಗೀತು. ಇವಾಗ ಒಂದಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಅದನ್ನೇ ನಡ್ಕೊಂಡು ಸಂಧಿ ಪಂದಿ ಕಾಡೊಳಗೆ ಹೋಗ್ತಾ ಇದೀವಿ. ನೋಡಿ ಹೆಂಗೈತೆ ಜಾಗ.
ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಾ ಸರ್ ಇದನ್ನ ಈ
ಯಾರು?
ಈ ರೋಡ ಈ ರೂಟಲ್ಲಿ
ರೋಡಲ್ಲಿ?
ನಾವು ಇಲ್ಲೇ ಹುಟ್ಟಿರೋದಲ್ಲ ಸರ್, ಇಲ್ಲೇ.
ಹಾಂ,
ಹುಟ್ಟಾಗಿಂದ ಇದೆ ಜಾಗ ನಿಮ್ಮದು.
ಹಾಂ
ಅಂದರೆ ಇಲ್ಲಿ ರೋಡ್ಗಳಲ್ಲೆಲ್ಲ ಓಡಿಸೋರ್ಗೆ ಬಿಡಿ ಸರ್,
ಹಾಂ ಸರ್, ಇನ್ನು ನಮ್ಮ ಇಲ್ಲಿ ಕಾಫಿ ತೋಟನೂ ಹಿಂದೆ ಗುಂಡಿ.
ಅವರು ನಿಜವಾದ ರೈಡರ್ಗಳು, ಡ್ರೈವರ್ಗಳು.
ಡ್ರೈವರ್ಗಳು ಅದು ನಿಜನೇ.
ಹಾಂ, ಗುಂಡಿ ಎಲ್ಲ ಇಲ್ಲಿ ಇಲ್ಲಿವರೆಗೆಲ್ಲ ಆಗಿರೋಂಥ ಜಮೀನು ಸರ್.
ಇಲ್ಲಿ ಕಾಫಿ ಎಸ್ಟೇಟು ಮಾಡೋರಲ್ಲ ಇಲ್ಲಿ, ಜಮೀನು ಆಗಿರೋಂಥ ಜಮೀನು.
ಹಾಂ, ಈಗ ಅದು ಹೊಂಡಳ್ಳ ಇದೆಯಲ್ಲ, ಎಲೆಕುಮರಿ, ಅಲ್ಲಿಂದ ಇಲ್ಲಿವರೆಗೂ ಹೊಂಡಳ್ಳ ಪಂಚಾಯತಿ ಇಲ್ಲಿಗೆ ಸೇರುತ್ತೆ.
ಹಾಂ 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 ಹಾಂ
ಇಲ್ಲಿ ಹೊಳೆ ಇದೆ, ಫಾಲ್ಸಿಂದ ಇತ್ಲಿಗೆಲ್ಲ ಹೊಂಡಾಳಕ್ಕೆ ಸೇರುತ್ತೆ.
ಓಕೆ ಓಕೆ ಹಾಂ ಹಾಂ ಅದೇ ಸರ್ ಇರುತ್ತೆ ಫಾಲ್ಸ್.
ಎಲ್ಲ ಸುಮ್ಮನೆ ಕೇಳಿದ್ರೆ
ಇಲ್ಲ, ನಮ್ದು ಯಾವ್ದೋ ಬೇರೆ ಕೋಟೆ ಹೇಳಿ.
ಪ್ರಪಂಚ ಪ್ರಪಂಚ ನೋಡುಗರು. ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿ ಚಿನ್ನನ ಕಷ್ಟಕಾಲ ಬಂತು ಅಂತ ಕಾಗೆ ಬಂಗಾರದ ಪ್ರೈಸ್ಗೆ ಮಾರಾಟ ಮಾಡಬೇಡಿ. ಕರ್ನಾಟಕದಾದ್ಯಂತ ನಿಮ್ಮ ಚಿನ್ನನ ನ್ಯಾಯವಾದ ಬೆಲೆಗೆ ಮಾರಾಟ ಮಾಡಬೇಕು ಅಂತಂದ್ರೆ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಯ ಈ ಸಹಾಯವಾಣಿನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಚಿನ್ನಕ್ಕೆ ಸರಿಯಾದ ಮೌಲ್ಯನ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ಕೊಡುತ್ತೆ. ಸೊ ಈ ತರ ಜಾಗಗಳೆಲ್ಲ ನೋಡಿದಾಗ ಗಂಟ್ಲು ಕಿತ್ತೋಗೋ ಮಟ್ಟಕ್ಕೆ ಹೋಗ್ಬೇಕು ಅನ್ಸುತ್ತೆ, ಕರುನಾಡು ಅಂತ. ನೋಡಿ ಅರ್ಚೆ ಹೋಯ್ತು, ಗಂಟ್ಲೆ ಹೊಟ್ಟೋಯ್ತು, ಗಾಬರಿ ಆಗ್ಬಿಟ್ಟ ಕೂಗಿದ್ ನೋಡಿ. ಆ ಫೀಲಿಂಗು ಗುರು, ಇನ್ನೊಂದು ಫೀಲಿಂಗು ಏನು ಮಾಡೋಕ್ಕಾಗಲ್ಲ, ಕಿರ್ಚ್ಕೋಬೇಕು ಅನ್ಸುತ್ತೆ. ಪುಣ್ಯ ಪುಣ್ಯ ಭೂಮಿಯಲ್ಲಿ ಇದೀವಿ ಅಂತ ನಮ್ಮದೇ ಸೂಪರ್.
ನಾಡು ಕರುನಾಡು ಸದಾ ನಮ್ಮದು.
ಕಿರ್ಚ್ಕೋಬೇಕು ಅಂತ ಅನಿಸುತ್ತೆ ನನಗಂತೂ ಈ ಥರ ಜಾಗಗಳೆಲ್ಲ ನೋಡಿದಾಗ, ಪುಣ್ಯ ಪುಣ್ಯ ಮಾಡಿದೀವಿ ಅಂತ. ಒಂದು ಕ್ಲಿಯರಾಗಿ ಹೇಳ್ಬಿಡ್ತೀನಿ, ಈ ಜಾಗಕ್ಕೆ ಈ ಪ್ರಕೃತಿಗೆ ನಮ್ಮ ಕಡೆಯಿಂದ ಯಾವುದೇ ಕಸ ಹಾಕೋದು ಇಲ್ಲ ಅಂತಂದರೆ ಬೇರೆ ಬೇರೆ ಎಡವಟ್ಗಳು ಮಾಡೋದು ಏನೂ ಮಾಡಿಲ್ಲ. ಈ ಜಾಗಕ್ಕೆ ಬಂದು ನಿಂತ್ಕೊಂಡಾಗ ಮಾತಾಡಕ್ ಖಂಡಿತ ಏನೂ ಇರಲ್ಲ. ಈ ಜಾಗನ ಎಷ್ಟಾಯ್ತಷ್ಟು ಕಣ್ ತುಂಬ್ಕೊಬಿಡ್ಬೇಕು, ಇಲ್ಲಿ ಸಿಗೋ ಗಾಳಿನ ಎಷ್ಟಾಯ್ತಷ್ಟು ನಮ್ಮ ದೇಹದೊಳಗೆ ಎಳ್ಕೊಬಿಡ್ಬೇಕು. ಮನ್ಸು ಹೃದಯ ತಲೆಲಿ ಈ ಜಾಗನ ಎಷ್ಟು ಕ್ಯಾಪ್ಚರ್ ಮಾಡಕ್ಕಾಗತ್ತೆ ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ಬೇಕು. ಜಾಮ ಮಜಾ ಫುಲ್ ಮಜಾ ಮಜಾ ಮಜಾ. ಈ ಲೊಕೇಶನ್ ಯಾವುದು, ಈ ಜಾಗಕ್ಕೆ ಹೇಗೆಲ್ಲ ಬರಬೇಕು ಅಂತ ವಿಡಿಯೋ ಸ್ಟಾರ್ಟಿಂಗ್ ಇಂದ ಇದುವರೆಗೂ ಖಂಡಿತ ನಾನು ಹೇಳಿಲ್ಲ. ಇನ್ ಮುಂದೆನೂ ನಾನು ಹೇಳ್ತೀನಿ ಅಂತ ನೀವೇನಾರು ಅನ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸಿ, ಖಂಡಿತ ಹೇಳಕ್ಕಂತೂ ಆಗಲ್ಲ. ನಾವು ಒಂದು ವಾಟರ್ ಫಾಲ್ಸ್ ನೋಡ್ಬೇಕು ಅಂತ ಹೊರಟಿದ್ದು, ಆದ್ರೆ ನಮ್ಗೆ ಕಾಣಿಸಿದ್ ವ್ಯೂ ಇದು. ಈ ಲೊಕೇಶನ್ ನಾನು ಹೇಳಿಲ್ಲ ಅಂತಂದ್ರು ನಿಮ್ಗೆ ಖಂಡಿತವಾಗ್ಲೂ ಈ ಟ್ರ್ಯಾಕ್ ಪಕ್ಕ ಒಂದು ಸೇಫ್ ಆಗಿರೋ ಜಾಗದಲ್ಲಿ ನಿಂತ್ಕೊಂಡು ಇಲ್ಲಿ ಟ್ರೈನ್ ಪಾಸ್ ಆದ್ರೆ ಹೆಂಗಿರುತ್ತೆ ಅಂತ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅದ್ರ ಜೊತೆಗೆ ಒಂದು ಟ್ರೈನ್ tunnel ಇಂದ ಹೊರಗಡೆ ಬಂದು ಬ್ರಿಡ್ಜ್ ಮೇಲೆ ಬಂದು ಮತ್ತೆ tunnel ಒಳಗೋಗೋ ವ್ಯೂನ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡೇ ನೋಡ್ತೀರಾ.